ಮಾವಹ ಜಾತವೇದೋ ಲಕ್ಷ್ಮೀರ್ಮನಪಗಾಮಿನೀ ಯಸ್ಯಾಂ ಹಿರಣ್ಯಂ ವಿಂದೇಯಂ ಕಾಮಶ್ವಂ ಪುರುಷಾಣಃ.
ಸೀತಾದೇವಿಗೆ ಶುಭ ಸೀಮಂತ ನಡೆದಿಹುದು. ಅಯೋಧ್ಯೆಯಲಿ ಹರುಷದ ಹೊನಲು ಹರಿದಿಹುದು. ಸೀತಾದೇವಿಗೆ ಶುಭ ಸೀಮಂತ ನಡೆದಿಹುದು. ಅಯೋಧ್ಯೆಯಲಿ ಹರುಷದ ಹೊನಲು ಹರಿದಿಹುದು. ರಘುವಂಶದ ಕುಡಿಯು ಸೀತೆಯ ಒಡಲಲಿ ಇಹುದು. ರಘುರಾಮನ ಸಂತಾನ ಕಾಣುವ ಕಾತರ ತುಂಬಿಹುದು. ರಘುವಂಶದ ಕುಡಿಯು ಸೀತೆಯ ಒಡಲಲಿ ಇಹುದು. ರಘುರಾಮನ ಸಂತಾನ ಕಾಣುವ ಕಾತರ ತುಂಬಿಹುದು. ಸೀತಾದೇವಿಗೆ ಶುಭ ಸೀಮಂತ ನಡೆದಿಹುದು. ಅಯೋಧ್ಯೆಯಲಿ ಹರುಷದ ಹೊನಲು ಹರಿದಿಹುದು.
ಸುಮಂಗಲಿಯರು ಆರತಿಯ ಬೆಳಗಿಹರು ಸಡಗರದಿ, ಶುಭಾಶೀರ್ವಾದ ಮಾಡಿಹರು ಮುನಿಕುಲ ಸಂತಸದಿ. ಸುಮಂಗಲಿಯರು ಆರತಿಯ ಬೆಳಗಿಹರು ಸಡಗರದಿ, ಶುಭಾಶೀರ್ವಾದ ಮಾಡಿಹರು ಮುನಿಕುಲ ಸಂತಸದಿ. ಸೂರ್ಯವಂಶದಲ್ಲಿ ಸೂರ್ಯವಂಶದಲ್ಲಿ ಉದಿಸುವುದೇ ನವ ಸೂರ್ಯ, ಬೆಳಗುವುದೇ ಲೋಕವ ಮಾಡುತ್ತ ಮಹಾಕಾರ್ಯ. ಸೂರ್ಯವಂಶದಲ್ಲಿ ಉದಿಸುವುದೇ ನವ ಸೂರ್ಯ, ಬೆಳಗುವುದೇ ಲೋಕವ ಮಾಡುತ್ತ ಮಹಾಕಾರ್ಯ.
ಸೀತಾದೇವಿಗೆ ಶುಭ ಸೀಮಂತ ನಡೆದಿಹುದು. ಅಯೋಧ್ಯೆಯಲ್ಲಿ ಹರುಷದ ಹೊನಲು ಹರಿದಿಹುದು. ಸೀತಾದೇವಿಗೆ ಶುಭ ಸೀಮಂತ ನಡೆದಿಹುದು. ಅಯೋಧ್ಯೆಯಲ್ಲಿ ಹರುಷದ ಹೊನಲು ಹರಿದಿಹುದು. ರಘುವಂಶದ ಕುಡಿಯು ಸೀತೆಯ ಒಡಲಲಿಹುದು.
ರಘುರಾಮನ ಸಂತಾನ ಕಾಣುವ ಕಾತರ ತುಂಬಿಹುದು. ರಘುವಂಶದ ಕುಡಿಯು ಸೀತೆಯ ಒಡಲಲಿಹುದು. ರಘುರಾಮನ ಸಂತಾನ ಕಾಣುವ ಕಾತರ ತುಂಬಿಹುದು. ಸೀತಾದೇವಿಗೆ ಶುಭ ಸೀಮಂತ ನಡೆದಿಹುದು. ಅಯೋಧ್ಯೆಯಲ್ಲಿ ಹರುಷದ ಹೊನಲು ಹರಿದಿಹುದು. ಅಯೋಧ್ಯೆಯಲ್ಲಿ ಹರುಷದ ಹೊನಲು ಹರಿದಿಹುದು. ಸೀತಾದೇವಿಗೆ ಶುಭ ಸೀಮಂತ ನಡೆದಿಹುದು. ಅಯೋಧ್ಯೆಯಲ್ಲಿ ಹರುಷದ ಹೊನಲು ಹರಿದಿಹುದು. ರಘುವಂಶದ ಕುಡಿಯು ಸೀತೆಯ ಒಡಲಲಿಹುದು. ರಘುರಾಮನ ಸಂತಾನ ಕಾಣುವ ಕಾತರ ತುಂಬಿಹುದು. ರಘುವಂಶದ ಕುಡಿಯು ಸೀತೆಯ ಒಡಲಲಿಹುದು. ರಘುರಾಮನ ಸಂತಾನ ಕಾಣುವ ಕಾತರ ತುಂಬಿಹುದು. ಸೀತಾದೇವಿಗೆ ಶುಭ ಸೀಮಂತ ನಡೆದಿಹುದು. ಅಯೋಧ್ಯೆಯಲ್ಲಿ ಹರುಷದ ಹೊನಲು ಹರಿದಿಹುದು. ಅಯೋಧ್ಯೆಯಲ್ಲಿ ಹರುಷದ ಹೊನಲು ಹರಿದಿಹುದು. ಅಯೋಧ್ಯೆಯಲ್ಲಿ ಹರುಷದ ಹೊನಲು ಹರಿದಿಹುದು.
ॐ श्रीवर्चस्वमायुष्यमारोग्यमाविधाशोभमानं महीयते। धान्यं धनं पशुं बहुपुत्रलाभं शतसंवत्सरं दीर्घमायुः।
ರಘುವಂಶದ ಕುಡಿಯು ಸೀತೆಯ ಒಡಲಲಿಹುದು. ರಘುರಾಮನ ಸಂತಾನ ಕಾಣುವ ಕಾತರ ತುಂಬಿಹುದು. ಸೀತಾದೇವಿಗೆ ಶುಭ ಸೀಮಂತ ನಡೆದಿಹುದು. ಅಯೋಧ್ಯೆಯಲ್ಲಿ ಹರುಷದ ಹೊನಲು ಹರಿದಿಹುದು. ಅಯೋಧ್ಯೆಯಲ್ಲಿ ಹರುಷದ ಹೊನಲು ಹರಿದಿಹುದು. ಅಯೋಧ್ಯೆಯಲ್ಲಿ ಹರುಷದ ಹೊನಲು ಹರಿದಿಹುದು.
ಅಯೋಧ್ಯೆಯಲ್ಲಿ ಸೀತಾದೇವಿಯ ಪುಂಸವನ ಸೀಮಂತ ವಿಧಿಗಳು ಎಷ್ಟೊಂದು ಸಂಭ್ರಮದಿಂದ ನಡೆಯುತ್ತವೆ ನೋಡಿದಿರಾ?
ನೋಡಿದೆವು ದೇವೇಂದ್ರ. ಅರಮನೆಯ ಆ ಸಡಗರ ಸಂಭ್ರಮಗಳು ಇಡೀ ಅಯೋಧ್ಯ ನಗರವನ್ನೇ ತುಂಬಿದೆ.
ಮಿತ್ರರನ್ನು ಮರೆಯದೆ ರಾಮಚಂದ್ರ ಸುಗ್ರೀವ, ಹನುಮಂತ, ವಿಭೀಷಣ ಮೊದಲಾದವರನ್ನು ಕರೆಸಿಕೊಂಡದ್ದು ವಿಶೇಷ.
ನಿಜವಾದ ಹೃದಯವಂತರು ಕಷ್ಟಕಾಲದಲ್ಲಿ ನೆರವಾದ ಮಿತ್ರರನ್ನು ಸಂತೋಷದ ಕ್ಷಣದಲ್ಲಿ ಸ್ಮರಿಸುತ್ತಾರೆ.
ಈಗಲೇ ಇಷ್ಟೊಂದು ಸಡಗರ ಸಂಭ್ರಮ ನಡೆಯುತ್ತಿವೆ, ಇನ್ನು ಮಗು ಜನಿಸಿದಾಗ ಅದೆಷ್ಟು ಸಡಗರ ಸಂಭ್ರಮ ನಡೆಯುತ್ತವೋ.
ಅದಿರಲಿ, ಮಗುವಿನ ಜನನ ಮಿಥಿಲೆಯಲ್ಲಿ ಆಗುವುದೋ ಅಥವಾ ಅಯೋಧ್ಯೆಯಲ್ಲಿ ಆಗುವುದೋ ಎಂಬ ಕುತೂಹಲವಂತೂ ಇದೆ.
ನಿಮ್ಮ ಪ್ರಶ್ನೆಗೆ ಅದೋ ಇಲ್ಲಿಗೆ ಆಗಮಿಸುತ್ತಿರುವ ನಾರದರೇ ಉತ್ತರ ಹೇಳಬಲ್ಲರು.
ನಾರಾಯಣ ನಾರಾಯಣ
ನಾರದ ಮಹರ್ಷಿಗಳಿಗೆ ಪ್ರಣಾಮಗಳು. ನಾರದರೇ, ಆ ಪೀಠದಲ್ಲಿ ಅಲಂಕರಿಸಿ.
ನಾರಾಯಣ ನಾರಾಯಣ.
ನಾರದರೇ, ನಮ್ಮಲ್ಲೊಂದು ಸೂಕ್ಷ್ಮವಾದ ಪ್ರಶ್ನೆಯೊಂದು ಮೂಡಿದಾಗಲೇ ನೀವು ಆಗಮಿಸಿದ್ದು ಒಳ್ಳೆಯದಾಯಿತು. ನೀವು ಈ ಪ್ರಶ್ನೆಗೆ ಉತ್ತರ ಕೊಡಬಹುದು.
ಅಂತಹ ಪ್ರಶ್ನೆ ಏನು ದೇವೇಂದ್ರ? ನನಗೆ ತಿಳಿದಿದ್ದನ್ನು ಖಂಡಿತ ಹೇಳುತ್ತೇನೆ.
ನಾರದರೆ, ಅಯೋಧ್ಯೆಯಲ್ಲಿ ಸೀತಾದೇವಿಯ ಸೀಮಂತ ಕಾರ್ಯಗಳು ವಿಜೃಂಭಣೆಯಿಂದ ನಡೆದಿವೆ.
ಹೌದು, ನಡೆದಿವೆ, ಇನ್ನೂ ನಡೆಯುತ್ತವೆ ಎಂದು ಬೇಕಾದರೂ ಹೇಳಬಹುದು.
ಕೆಲವೇ ದಿನಗಳಲ್ಲಿ ಸೀತಾದೇವಿಯು ಪುತ್ರವತಿಯಾಗುವ ಸಡಗರವನ್ನು ಕಾಣಬಹುದು.
ಅದರಲ್ಲಿ ಸಂದೇಹವೇನು?
ಅಲ್ಲ ನಾರದರೆ, ಸಾಮಾನ್ಯವಾಗಿ ಸೀತೆಯ ತವರು ಮನೆಯಾದ ಮಿಥಿಲೆಯಲ್ಲಿ ಮಗುವಿನ ಜನನವಾಗುವುದು ಸಂಪ್ರದಾಯವಲ್ಲವೇ?
ಇರಬಹುದು. ಜನಸಾಮಾನ್ಯರ ಸಂಪ್ರದಾಯ ರಾಜಮಹಾರಾಜರ ವಿಷಯದಲ್ಲಿ ಬೇರೆಯಾಗಬಹುದು.
ಅಂದರೆ ಸೀತೆಯು ಮಿಥಿಲೆಗೆ ಹೋಗುವುದಿಲ್ಲವೆಂದು ಖಚಿತವಾಗಿ ಹೇಳುತ್ತೀರಾ?
ನೀವು ಪರೋಕ್ಷವಾಗಿ ಭವಿಷ್ಯವನ್ನು ತಿಳಿಯಲು ಕುತೂಹಲವನ್ನು ವ್ಯಕ್ತಪಡಿಸುತ್ತಿದ್ದೀರಿ. ಆದರೆ ಇಷ್ಟು ಮಾತ್ರ ನಿಜ, ಸೀತಾದೇವಿಗೆ ಪುತ್ರ ಸಂತಾನವಾಗುತ್ತದೆ, ಹಾಗೇ ಆಗುತ್ತದೆ. ಅದು ಎಲ್ಲಿಯಾದರೇನು?
<laughs> ನಾರದರೆ, ಆ ದಿನವೂ ಹೇಳಿದಂತೆ ಈ ದಿನವೂ ಜಾರಿಕೊಳ್ಳುವ ರೀತಿಯಲ್ಲಿ ಮಾತನಾಡುತ್ತಿದ್ದೀರಿ.
ದೇವೇಂದ್ರ, ಸಾಮಾನ್ಯ ಮಾನವರಂತೆ ದೇವತೆಗಳಾದ ನೀವು ಸಹ ಹೀಗೆ ಭವಿಷ್ಯದಲ್ಲಿ ಏನಾಗುವುದೋ ಎಂದು ತಿಳಿಯಲು ಕುತೂಹಲ ವ್ಯಕ್ತಪಡಿಸುತ್ತಿರುವುದು ಆಶ್ಚರ್ಯಕರವಾಗಿದೆ.
ಅಂದರೆ ಅದೃಷ್ಟದಾಟ ಏನಾಗುವುದೋ ಎಂದು ಕಾದು ನೋಡಬೇಕೆ?
ದೇವತೆಗಳಾದ ನಾವು ಮಾನವರ ಭವಿಷ್ಯದ ಬಗ್ಗೆ ತಿಳಿದರೆ ತಪ್ಪೇನು?
ನಾರದರು ನಮ್ಮನ್ನು ಮಾನವರ ಸ್ಥಿತಿಯಲ್ಲೇ ಕಾಣುತ್ತಿದ್ದಾರೆ.
ನೀವು ಏನು ಬೇಕಾದರೂ ತಿಳಿದುಕೊಳ್ಳಿ. ಸೀತಾರಾಮರು ಮಾನವರಾಗಿರುವುದರಿಂದ ಮಾನವರ ಮಿತಿಗಳಿಗೆ, ನಂಬಿಕೆಗಳಿಗೆ ಬದ್ಧರಾಗಿ ನಡೆಯಲೇಬೇಕು. ಜೊತೆಗೆ ಗ್ರಹಗತಿಯ ಚಲನೆಯೂ ಕೂಡ ಅವರ ಅದೃಷ್ಟವನ್ನು ನಿರ್ಧರಿಸುತ್ತವೆ. ನಾನು ಹೇಳುವುದಿಷ್ಟೇ. ನಾನಿನ್ನು ಬರುತ್ತೇನೆ. ನಾರಾಯಣ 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 ನಾರಾಯಣ.
ಆತ್ಮೀಯ ಮಿತ್ರರೇ, ನೀವೆಲ್ಲರೂ ನನ್ನ ಪತ್ನಿಯ ಸೀಮಂತದ ಶುಭ ಸಮಾರಂಭದಲ್ಲಿ ಭಾಗವಹಿಸಿ ಆಶೀರ್ವದಿಸಿದ್ದು ನನಗೆ ಅತ್ಯಂತ ಸಂತೋಷ ಉಂಟು ಮಾಡಿದೆ. ನಿಮ್ಮೆಲ್ಲರ ಜೊತೆಯಲ್ಲಿ ನನ್ನ ಸಂತೋಷವೂ ಅಧಿಕವಾಗಿದೆ.
ಪ್ರಭು ರಾಮಚಂದ್ರ, ನಮಗೂ ಸಂತೋಷವಾಗಿದೆ. ಈ ಶುಭ ಸಂದರ್ಭದಲ್ಲಿ ನಿನ್ನ ಕುಟುಂಬಕ್ಕೆ ಸೇರಿದವರಂತೆ ನಮ್ಮನ್ನು ಆಹ್ವಾನಿಸಿ ಆಧರಿಸಿದ್ದು ನಮ್ಮ ಹೆಮ್ಮೆಯನ್ನು ಹೆಚ್ಚಿಸಿದೆ.
ಸುಗ್ರೀವನ ಮಾತಿಗೆ ನನ್ನ ಅನುಮೋದನೆ ಇದೆ ರಾಮಚಂದ್ರ. ಈ ಕ್ಷಣದಿಂದ ನಿನ್ನ ಮತ್ತು ನಮ್ಮ ಸ್ನೇಹ ಬಾಂಧವ್ಯ ಮತ್ತಷ್ಟು ದೃಢವಾದಂತಾಯಿತು.
ಪ್ರಭು ರಾಮಚಂದ್ರ, ನಿನ್ನ ಪಟ್ಟಾಭಿಷೇಕದ ವೈಭವ ಇನ್ನೂ ನೆನಪಿನಲ್ಲಿ ಹಸಿರಾಗಿರುವಾಗಲೇ ಈ ಶುಭ ಕಾರ್ಯ ನಡೆದಿದೆ. ಮತ್ತೆ ಮತ್ತೆ ಅಯೋಧ್ಯೆಯನ್ನು ನಿನ್ನನ್ನು ನೆನಪು ಮಾಡಿಕೊಳ್ಳಲು ಇಷ್ಟು ಸಾಕು ರಾಮಚಂದ್ರ.
ಪ್ರಭು, ನಿಮ್ಮ ಸಂತೋಷದಲ್ಲಿ ನಮ್ಮನ್ನು ನೀವು ಮರೆಯಲಿಲ್ಲ. ಭಕ್ತವತ್ಸಲ ಎಂಬುದನ್ನು ಮತ್ತೆ ನಿರೂಪಿಸಿಬಿಟ್ಟಿರಿ.
ಮಹಾನುಭಾವ ಹನುಮಂತ, ನಿನ್ನ ಭಕ್ತಿಗೆ, ನಿನ್ನ ಪ್ರೇಮಕ್ಕೆ ನಾನು ಋಣಿಯಾಗಿದ್ದೇನೆ. ಮಹಿಮಾವಂತನಾದ ನೀನು ನನ್ನನ್ನು ಭಕ್ತಿಯಿಂದ ಕಾಣುವುದು ನನ್ನ ಭಾಗ್ಯವೆಂದೇ ಭಾವಿಸುತ್ತೇನೆ. ನನ್ನ ನಿಮ್ಮೆಲ್ಲರ ಸ್ನೇಹ ಬಾಂಧವ್ಯ ಹೀಗೆ ಮುಂದುವರಿಯುತ್ತಿರಲಿ. ನೀವಿನ್ನು ನಿಮ್ಮ ನಾಡಿಗೆ ಹಿಂದಿರುಗಬಹುದು.
ಹಾಗೇ ಆಗಲಿ ರಾಮಚಂದ್ರ. ನಿನಗೆ ಪುತ್ರೋತ್ಸವವಾದ ಸಂತೋಷದಲ್ಲೂ ನಾವು ಹೀಗೆಯೇ ಭಾಗಿಯಾಗಬೇಕು.
ಆ ವಿಷಯ ತಿಳಿದರೆ ಸಾಕು, ಆಹ್ವಾನವನ್ನು ಕಾಯದೆ ನಾವೇ ಬಂದು ಬಿಡುತ್ತೇವೆ.
<laughs> ನಮ್ಮ ಮನೆಗೆ ನಾವು ಬರಲು ನಮಗೆ ಆಹ್ವಾನವೇಕೆ ಅಂಗದ ಕುಮಾರ?
ಪ್ರಭು, ನಾನು ಎಲ್ಲೇ ಇರಲಿ, ಹೇಗೇ ಇರಲಿ, ನಿಮ್ಮ ಪಾದಗಳಲ್ಲಿ ನನ್ನ ಮನಸ್ಸು ನೆಲೆಸಿರುವಂತೆ ಅನುಗ್ರಹಿಸಿ.
ಹನುಮಂತ, ನೀನು ಸದಾ ನನ್ನ ಹೃದಯದಲ್ಲಿ ನೆಲೆಸಿರುವೆ.
ಪ್ರಭು.
ಇದೇನು, ಈ ಅಗಸನ ಮನೆ ಶಾಂತವಾಗಿದೆ? ಈ ಅಗಸನ ಹೆಂಡತಿ ಹಿಂದಿರುಗಿ ಬಂದಿರಬಹುದು. ಬಹುಶಃ ಅವಳ ಗಂಡನ ಕೋಪ ಶಮನವಾಗಿರಬೇಕು.
ಅವ್ವ, ಅಡಿಗೆ ಆಗಿದೆಯೇನವ್ವ?
ಏನೋ ಒಂದಿಷ್ಟು ಬೇಯಿಸಿಟ್ಟಿದ್ದೀನಿ ಕಣಪ್ಪ.
ನೀನೇ ಮಾಡಿದ್ಯಾ?
ನಾನಲ್ದೆ ಇನ್ಯಾರು ಬರ್ತಾರೆ ಮಾಡಕ್ಕೆ?
ನಿನ್ನ ಸೊಸೆ ಊರಿಂದ ಬಂದ್ಲೇನೋ ಅಂತ ಕೇಳಿದೆ.
ನೋಡು, ಎರಡು ದಿನಕ್ಕೆ ಬರ್ತೀನಿ ಅಂದವಳು ಇನ್ನೂ ಬರ್ಲಿಲ್ಲ.
ಓ, ಅವನ ಹೆಂಡತಿ ಇನ್ನೂ ಬಂದಿಲ್ಲ.
ನನ್ನ ಅಪ್ಪಣೆ ಇಲ್ಲದೆ ಅವಳು ತವರಿಗೆ ಹೋಗಿದ್ ತಪ್ಪು. ಇದನ್ನ ಯಾರು ಸರಿ ಅಂತ ಹೇಳೋದಿಲ್ಲ.
ನೀನು ಅವಳ ಜೊತೆ ಹೋಗಿದ್ರೆ ಇಷ್ಟು ಬೇಸರನೇ ಆಗ್ತಿರ್ಲಿಲ್ಲ.
ಅವ್ವ, ಬರ್ದೇ ಇದ್ರೆ ಬೇಡ ಬಿಡವ್ವ, ಅವಳು ಅಲ್ಲೇ ಇದ್ಬಿಡ್ಲಿ.
ಹಾ, ಅವಳಲ್ಲೇ ಇದ್ದು ಬಿಡ್ಲಿ, ಇಲ್ಲಿ ಕೈಲಾದ ಮುದ್ಕಿ ನಾನು ಕಷ್ಟಪಟ್ಟು ಸಾಯ್ತೀನಿ.
ನೀನ್ ಯಾಕವ್ವ ಕಷ್ಟಪಡ್ಬೇಕು? ಅದಕ್ಕೆ ನಾನು ಬೇರೆ ವ್ಯವಸ್ಥೆ ಮಾಡ್ತೀನಿ.
ಅದೆಲ್ಲ ಏನು ಬೇಡ, ನೀನು ಹೋಗಿ ಅವಳನ್ನ ಕರ್ಕೊಂಡ್ ಬಾ.
ಇಲ್ಲವ್ವ, ಅದು ಮಾತ್ರ ಸಾಧ್ಯ ಇಲ್ಲ. ನಾನು ಹೋಗಿ ಅವಳನ್ನು ಕರ್ಕೊಂಡು ಬರೋದಿಲ್ಲ.
ಏ, ನೀವ್ ಹೋಗದೆ ಇದ್ರೆ ಅವಳು ಇನ್ ಯಾವಾಗ ಬರ್ತಾಳೋ ಏನೋ.
ಅವಳು ಬರೋದೇ ಬೇಡ. ಬಂದ್ರು ಅವಳ ಹತ್ರ ನೀನು ಒಂದು ಮಾತಾಡಬಾರ್ದು.
ಅಯ್ಯೋ ದೇವ್ರೇ, ಪರಿಸ್ಥಿತಿ ಹಿಂಗಾತಲ್ಲ. ಹಾ?
ಪಾಪ, ಈ ತಾಯಿಯ ಸ್ಥಿತಿ ನೋಡಿದರೆ ಮರುಕವಾಗುತ್ತದೆ. ಆ ಸೊಸೆಗೆ ಇದೆಲ್ಲ ಅರ್ಥವಾಗುವುದಿಲ್ಲವೇ? ಅದು ಆ ಸೊಸೆ ಬಂದೇ ಬಿಟ್ಟಳಲ್ಲ. ಮುಂದೇನಾಗುವುದೋ ನೋಡೋಣ.